ನ್ಯಾಟೋ ಬಾಡಿ ನ್ಯೂಸ್ ಅಲ್ಲಿ ಇದೆ. ಸೊ ಈ ರೀತಿ ಯಾವ್ಯಾವ ಆರ್ಗನೈಸೇಷನ್ಸ್ ಗಳ ನ್ಯೂಸ್ ಅಲ್ಲಿ ಇದಾವೆ ಅವೆಲ್ಲದರ ಕುರಿತು ನೀವು ಸ್ವಲ್ಪ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಓಕೆ, ಅಥವಾ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಆಕ್ಟ್ ಬರೋಕ್ಕಿಂತ ಮುಂಚಿತವಾಗಿ ಈ Fazal commission, Fazal commission, J V P committee, ಹೌದಾ, ಜೆ ವಿ ಪಿ ಕಮಿಟಿ, ಈ ಎಲ್ಲದರ ಬಗ್ಗೆ ನಿಮ್ಮ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಅಂಡಮಾನ್ ನಿಕೋಬಾರ್, ಅಂಡಮಾನ್ ನಿಕೋಬಾರ್ ಬಗ್ಗೆ ನೀವೇನು ಜಿಯೋಗ್ರಫಿಕಲ್ ಆಸ್ಪೆಕ್ಟ್ಸ್ ಅನ್ನ ಅಧ್ಯಯನ ಮಾಡಿ, ಯಾವ ಯಾವ್ಯಾವ ಟ್ರೈಬ್ಸ್ ಅದಾವಲ್ಲಿ ಆ ಟ್ರೈಬ್ಸ್ ಅನ್ನ ಅಧ್ಯಯನ ಮಾಡಿ. ಜೊತೆಗೆ ನಮಸ್ಕಾರ ಸ್ನೇಹಿತರೆ, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾವು ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಕುರಿತು ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಾವು ಒಂದು three to four M C ಕ್ಯೂಗಳನ್ನ discuss ಮಾಡಿಕೊಂಡು ನಾವು ಮುಂದಿನ ತರಗತಿಗೆ ಹೋಗುವ ಪ್ರಯತ್ನವನ್ನ ಮಾಡೋಣ. ಓಕೆ, ಫಸ್ಟ್ ಕ್ವಶನ್, ನಾಗರಿಕ ಸೇವಾ ತರಬೇತಿ ಸಂಸ್ಥೆಗಳ ರಾಷ್ಟ್ರೀಯ ಮಾನದಂಡ ಟೂ ಪಾಯಿಂಟ್ ಜೀರೋ ಚೌಕಟ್ಟನ್ನು ಯಾವ ಸರ್ಕಾರಿ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂತ ಕ್ವಶನ್ಸ್ ಅನ್ನ ಕೇಳಿದೀನಿ. ನಾಗರಿಕ ಸೇವಾ ತರಬೇತಿ ಸಂಸ್ಥೆಗಳನ್ನ ರಾಷ್ಟ್ರೀಯ ಮಾನದಂಡ ಟೂ ಪಾಯಿಂಟ್ ಜೀರೋ ಅನ್ನ ನಾವೇನ್ ಮಾಡ್ಕೊಂಡು ಯಾವ ಸಂಸ್ಥೆ ತಯಾರಿಸಿದೆ? ಫಸ್ಟ್ ಸಾಮರ್ಥ್ಯ ಅಭಿವೃದ್ಧಿ ಮತ್ತು ಆಯೋಗ, ಭಾರತೀಯ ಸಾರ್ವಜನಿಕ ಆಡಳಿತ ಸಂಸ್ಥೆ, ಕಾನೂನು ಮತ್ತು ನ್ಯಾಯ ಸಚಿವಾಲಯ, ಮೇಲಿನ ಯಾವುದು ಅಲ್ಲ ಅಂತ ನಾನು ಏನ್ ಮಾಡ್ಕೊಂಡು ಆಪ್ಷನ್ಸ್ ಅಲ್ಲಿ ಹಾಕೊಂಡಿದ್ದೀನಿ. ನೀವು ಈ ಯಾವುದು ಇದಕ್ಕೆ ಉತ್ತರ ಎಂಬ ಅಂಶವನ್ನ ನೀವೇನ್ ಮಾಡಿ ಅಂದ್ರೆ ಯಾವುದು ಉತ್ತರ ಅದಕ್ಕೆ ಇದನ್ನ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸರ್ಕಾರಿ ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಯೋಗಕ್ಷೇಮವನ್ನ ಉತ್ತೇಜಿಸಲು ಮಹಿಳಾ ಆರೋಗ್ಯಂ ಕಕ್ಷವನ್ನ ಮಹಿಳಾ ಆರೋಗ್ಯಂ ಕಕ್ಷವನ್ನ ಮಹಿಳಾ ಆರೋಗ್ಯಂ ಕಕ್ಷವನ್ನ ಎಲ್ಲಿ ಉದ್ಘಾಟಿಸಲಾಯಿತು ಅಂತ ನಾನು ಸೆಕೆಂಡ್ ಕ್ವಶನ್ಸ್ ಅನ್ನ ಕೇಳಿಕೊಂಡಿದ್ದೇನೆ. Option C Mumbai, options B New Delhi, option C Hyderabad, option D ಏನಾಗಿದೆ ಅಂದ್ರೆ ಚೆನ್ನೈ ಅನ್ನೋದು ನಾಲ್ಕು ಅಂಶಗಳನ್ನ ನಾನು ಆಪ್ಷನ್ ಹಾಕೊಂಡಿದ್ದೀನಿ. ನಿಮ್ಮ ಉತ್ತರವನ್ನ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಮಧ್ಯಪ್ರದೇಶದ ಯಾವ ಹುಲಿ ಪ್ರದೇಶದಲ್ಲಿ ಯಾವ ಹುಲಿ ಪ್ರದೇಶದಲ್ಲಿ ಮಂಕಿ ಫಜಲ್ ಚಿಟ್ಟೆಯನ್ನು ಕಾಣಿಸಿಕೊಂಡಿದೆ ಎಂಬ ಅಂಶವನ್ನ ನಾವೇನ್ ಮಾಡ್ಕೊ ಮಂಕಿ ಫಜಲ್ ಚಿಟ್ಟೆ ಕಾಣಿಸಿಕೊಂಡಿತು ಎಂಬ ಅಂಶವನ್ನ ನಾನೇನ್ ಹಾಕೊಂಡಿದ್ದೀನಿ. ಸಿ ಈ ಬಾಂಧವ್ಗಢ ಹುಲಿ ಪ್ರದೇಶ, ಸಾತ್ಪುರ ಹುಲಿ ಪ್ರದೇಶ, ಮಾಧವ್ ಹುಲಿ ಪ್ರದೇಶ ಮತ್ತು ಅಥವಾ ಪೇಂಚ್ ಹುಲಿ ಮೀಸಲು ಪ್ರದೇಶ ಅಂತ ನಾವು ನಾಲ್ಕೊಂಡಿದೀವಿ. ನಿಮ್ಗೆ ಬೇಸಿಕ್ ಹಿಸ್ಟರಿಗೆ ನೋಡಿ, ಈ ಎಲ್ಲಾ ಹುಲಿ ಹಬ ಹುಲಿ ಏನ್ ಗೊತ್ತಾ, ನಮ್ಮ ಮೀಸಲು ಪ್ರದೇಶಗಳು ಎಂ ಪಿ ದಲ್ಲಿದ್ದಾವೆ, ಎಂ ಪಿ ದಲ್ಲಿ ಗೊತ್ತಿರ್ಲಿ. ಸಿ ನಿಮ್ಗೆ ಲಾಸ್ಟ್ ಡೇಟ್ ಟಾಪಿಕ್ ಅಲ್ಲಿ ಕೂಡ ನೀನ್ ಡಿಸ್ಕಸ್ ಮಾಡ್ಕೊಳ್ಳಿ. ಮಧ್ಯಪ್ರದೇಶದಲ್ಲಿರುವಂತಹ ನ್ಯಾಷನಲ್ ಪಾರ್ಕ್ಸ್ಗಳು ಮತ್ತು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ಗಳು, ಜೊತೆಗೆ ನಮ್ದು ಗ್ರಾಸ್ ಲ್ಯಾಂಡ್ಗಳು ಗ್ರಾಸ್ ಲ್ಯಾಂಡ್ಸ್ಗಳು ಮತ್ತು ಈ ನಮ್ದು ಇದನ್ನು ಹ್ಯೂಮನ್ ಮತ್ತು ಎನಿಮಲ್ ಕಾನ್ಫ್ಲಿಕ್ಟ್ಸ್ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಅದಕ್ಕಿಂತ ಮುಂಚಿತವಾಗಿ ಈ ಕ್ವಶನ್ಸ್ಗೆ ನೀವು ಕಮೆಂಟ್ ಮಾಡಿ ಉತ್ತರವನ್ನ ಕೊಡಿ. ಓಕೆ, ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಸಂಸ್ಥೆ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು ಅನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ರಾಷ್ಟ್ರೀಯ ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು, ಒಂದನೇದು ಎ ಶಿಕ್ಷಣ ಸಚಿವಾಲಯ, ಬಿ ಗೃಹ ವ್ಯವಹಾರಗಳ ಸಚಿವಾಲಯ, ಸಿ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ, ಡಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಸಚಿವಾಲಯ. ನಾಲ್ಕು ಆಪ್ಷನ್ಸ್ ಗಳನ್ನ ನಿಮ್ಗೆ ಕೊಟ್ಟಿದ್ದೇನೆ. ಅದರಲ್ಲಿ ನಿಮ್ಮ ಉತ್ತರವನ್ನ ನೀವೇನ್ ಮಾಡಿ ಅಂತಂದ್ರೆ ಕೊಡುವ ಪ್ರಯತ್ನವನ್ನ ಮಾಡಿ. ಓಕೆ, ಇಷ್ಟು ಈ ನಾಲ್ಕು ಅಂಶಗಳನ್ನು ಡಿಸ್ಕಸ್ ಮಾಡ್ಕೊಂಡಿದ್ದೇನೆ. ನೀವೇನ್ ಮಾಡಿ ಅಂದ್ರೆ <clears throat> ಎಲ್ಲದಕ್ಕೂ ಕಮೆಂಟ್ ಮಾಡಿ ಉತ್ತರ ಕೊಡಿ. ಜೊತೆಗೆ ನೆಕ್ಸ್ಟ್ ಟಾಪಿಕ್ಸ್ ಅನ್ನ ನೀವು ಪ್ರಿಪೇರ್ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಫಸ್ಟ್ ನೋಡಿ, <clears throat> first ಗಾಜಾದ ಕೇಂದ್ರ ಭಾಗದಿಂದ ಹೊರ ನಡೆಯಿರಿ ಇಸ್ರೇಲ್. ಇಸ್ರೇಲ್ ಏನ್ ಹೇಳಿದೆ ಅಂದ್ರೆ ಗಾಜಾ ಕೇಂದ್ರದಿಂದ ಹೊರ ನಡೆಯಿರಿ ಅಂತ ಎಂಬ ಅಂಶವನ್ನ ಏನ್ ಮಾಡಿದೆ ಅಂದ್ರೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಸಿ ಇಲ್ಲಿ ಇಲ್ಲಿ ಏನಾಗಿದೆ ಅಂತಂದ್ರೆ ಸಿ ಇದು <clears throat> ನಮ್ಗೆ ಇಸ್ರೇಲ್ ಮತ್ತು ಇಸ್ರೇಲ್ ಇಸ್ರೇಲ್ ಮತ್ತು ಇಸ್ರೇಲ್ ಮತ್ತು ಹಮಾಸ್ ಬಂಡುಕೋರರು ಇದಾವೆ. ಹಮಾಸ್ ಹಮಾಸ್ ಬಂಡುಕೋರರ ನಡುವೆ ಬಂಡುಕೋರರ ನಡುವೆ ಏನಾಗಿದೆ ಅಂದ್ರೆ ಕಾನ್ಫ್ಲಿಕ್ಟ್ ನಡೀತಾ ಇದೆ. ಈ ಈ ಈ ಈ ಈ ಹಮಾಸ್ ಏನ್ ಮಾಡ್ತಾ ಇಸ್ರೇಲ್ ಜೊತೆ ಮಾತುಕತೆಗೆ ಬರ್ತಾ ಇಲ್ಲ. ಈ ಮಾತುಕತೆಗೆ ಬರ್ತಾ ಇಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ಈ ಗಾಜಾದ ಮೇಲೆ ದಾಳಿ ಮಾಡುವುದು ಗಾಜಾದ ಮೇಲೆ ದಾಳಿ ಮಾಡುವುದರಿಂದ ಇವ್ರು ಮಾತುಕತೆಗೆ ಬರಲಿದ್ದಾರೆ ಎಂಬ ಅಂಶದನ್ನ ಇದು ಇಸ್ರೇಲ್ ಪ್ಲಾನ್ ಹಾಕೊಂಡಿದೆ. ಅದರ ಭಾಗವಾಗಿ ಈ ಗಾಜಾ ಪ್ರದೇಶದಲ್ಲಿ ಏನು ಆಹಾರ ಆಹಾರ ಮತ್ತು ಮೆಡಿಕಲ್ ಕಿಟ್ ಗಳನ್ನ ಏನು ಒದಗಿಸುತ್ತಿರುವ ಅಂತಾರಾಷ್ಟ್ರೀಯ ಸಂಸ್ಥೆಗಳಿದಾವೆ ನೋಡಿ. ಆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ನೀವೇನ್ ಮಾಡ್ಬೇಕಂದ್ರೆ ಈ ಗಾಜಾ ಪ್ರದೇಶದಿಂದ ವೇಕೆಟ್ ಮಾಡ್ಬೇಕು, ನೀವು ಹೊರ ನಡಿಬೇಕು ಎಂಬ ಅಂಶವನ್ನ ಇಸ್ರೇಲ್ ಎಚ್ಚರಿಕೆ ನೀಡಿದೆ. ಇದು ನ್ಯೂಸ್ ಅಲ್ಲಿ ಇರೋದು. ಈಗ ನಾನೇನ್ ಗೊತ್ತಾ, ಈಗ ಸಿ ಇದು ಮೆಡಿಟೇರಿಯನ್ ಸಿ ಇದು, ಹೌದಾ? ಇದು ಮೆಡಿಟೇರಿಯನ್ ಸಿ. ಇದ್ರಲ್ಲಿ ನೋಡಿ, ಇಲ್ಲಿ ಅದು ನಮ್ಮ ಇಸ್ರೇಲು. ಈ ಇಸ್ರೇಲ್ ಗೊತ್ತಾ ಯಾವಾಗ್ಲೂ ನ್ಯೂಸ್ ಅಲ್ಲಿ ಇರ್ತದೆ. ನ್ಯೂಸ್ ಅಲ್ಲಿ ಏನ್ ಗೊತ್ತಾ, ಇದು ಗಾಜಾ ಪಟ್ಟಿ, ಇದು ಇದು ಗಾಜಾ ಪಟ್ಟಿ, ಇದು ಜೆರುಸಲೇಮ್, ಇದು ವೆಸ್ಟ್ ಬ್ಯಾಂಕ್, ಇದು ಗೋಲನ್ ಹೈಟ್. ಎಕ್ಸಾಮ್ ಅಲ್ಲಿ ಏನ್ ಕ್ವಶನ್ಸ್ ಕೇಳಿದಾನೆ ಗೊತ್ತಾ, ಇದನ್ನ ನಾರ್ತ್ ಟು ಸೌತ್ ಅವ್ರು ಹೊಂದಿಸಿ ಬರೇರಿ ಅಂತ ಕ್ವಶನ್ಸ್ ಅನ್ನ ಒಂದ್ಸಾರಿ ಕೇಳ್ಬಿಟ್ಟಿದ್ದಾನೆ. ಸೊ ನಿಮಗೆ ಇದು ಯು ಪಿ ಎಸ್ ಅಲ್ಲಿ ಕ್ವಶನ್ಸ್ ಕೇಳಿದಾನೆ. ನಿಮಗೆ ಈಗ ಸ್ಟೇಟ್ ಎಕ್ಸಾಮ್ಗೆ ಈ ರೀತಿ ಕ್ವಶನ್ಸ್ ಬರುವ ಸಾಧ್ಯತೆ ಇರ್ತದೆ. ಶ್ರೀ ಗೋಲನ್ ಹೈಟ್ ಇಲ್ಲಿದೆ, ಗೋಲನ್ ಹೈಟ್ ಇದೆ, ಇಲ್ಲಿ ಸಿರಿಯಾ ಜೊತೆ ಬಾರ್ಡರ್ ಅನ್ನ ಹಂಚಿಕೊಂಡಿದೆ, ಈ ಕಡೆ ಲೆಬನಾನ್ ಜೊತೆ ಈ ಕಡೆ ಲೆಬನಾನ್ ಜೊತೆ ಬಾರ್ಡರ್ ಅನ್ನು ಹಂಚಿಕೊಂಡಿದೆ. ನೀವು Golan Height, West Bank, Jerusalem ಮತ್ತು ಗಾಜಾ ಈ ನಾಲ್ಕು north south south to north ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಇದನ್ನು ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಇಲ್ಲಾಂದ್ರೆ ಏನ್ ಕ್ವಶನ್ಸ್ ಕೇಳಬಹುದು ನಿಮಗೆ, ಈ ಇಸ್ರೇಲ್ನ ಸುತ್ತುವರಿದ ರಾಷ್ಟ್ರಗಳು ಯಾವಂತ ಕ್ವಶನ್ಸ್ ಕೇಳಬಹುದು. ಇದು ನೋಡಿ, ಈಜಿಪ್ಟ್ ಇದೆ, ಹೌದಾ? ನೆಕ್ಸ್ಟ್ ಜೋರ್ಡಾನ್ ಇದೆ, ನೆಕ್ಸ್ಟ್ ಏನಿದೆ ಅಂತ ನಮ್ ಸಿರಿಯಾ ಇದೆ ಮತ್ತು ಲೆಬನಾನ್ ಇದೆ. ಈ ನಾಲ್ಕು ಈ ರೀತಿ ಇಸ್ರೇಲ್ನ ಸುತ್ತುವ ರಾಷ್ಟ್ರಗಳ ಕುರಿತು ನಿಮಗೆ south to <clears throat> east west, west east ಕೊಡಕ್ಕೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಓಕೆ, ಯಾವ ರೀತಿ ಆದ್ರೂ ಕ್ವಶನ್ಸ್ ಕೇಳಬಹುದು. ನೀವು ಸ್ವಲ್ಪ ಏನ್ ಮಾಡಿ ಅಂದ್ರೆ ಓಪನ್ ಮೈಂಡೆಡ್ಲೆ ಓಪನ್ ಮೈಂಡೆಡ್ಲೆ ಇಂಥ ಟಾಪಿಕ್ಸ್ ಗಳನ್ನ ನೋಡುವ ಪ್ರಯತ್ನವನ್ನ ಮಾಡಿ. ಓಕೆ, ಇದು ನೋಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ನ್ಯೂಸ್ ಇರ್ಲಿ, ಜೊತೆಗೆ <clears throat> ನಿಮಗೆಲ್ಲ ಗೊತ್ತಿದೆ.
ಆಪರೇಷನ್ ಆಪರೇಷನ್ ಲೈನ್ ಅಂತ ಆಪರೇಷನ್ ಲೈನ್ ನಡೀತಾ ಇದೆ, ಆಪರೇಷನ್ ಆಪರೇಷನ್ ಹಾನೆಸ್ಟ್ ತ್ರೀ ನಡೀತಾ ಇದೆ, ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ನಡೀತಾ ಇದೆ. ಆ ಎಲ್ಲಗಳು ಓದಿ ಈ ಭಾಗದಲ್ಲಿ ಐದು ಆಪರೇಷನ್ಸ್ ಗಳು ನಡೀತಾ ಇದ್ದಾವೆ. ಒಂದು ಆಪರೇಷನ್ ಇಸ್ರೇಲ್ದು, ಸಾರಿ ಒಂದ ಸಾರಿ ಒಂದು ಆಪರೇಷನ್ ಇಸ್ರೇಲ್ದು, ಒಂದು ಆಪರೇಷನ್ಸ್ ಯಾವುದು ನಮ್ಮ ಅಮೆರಿಕದು, ಒಂದು ಆಪರೇಷನ್ಸ್ ಏನಂದ್ರೆ ಆ, ನಮ್ದು ಯಾವುದು ಭಾರತದ್ದು, ಭಾರತದ ಆಪರೇಷನ್ ಸಿಂಧು ನಡೀತಾ ಇದೆ. ಆಪರೇಷನ್ ಸಿಂಧು, ಇದು ಸಿಂಧು ಏನಂದ್ರೆ ಈ ಇರಾನ್ ನಿಂದ ಭಾರತದ ನಾಗರಿಕನ ಕರೆದುಕೊಳ್ಳುವ ಪ್ರಯತ್ನವಾಗಿ ನಾವ್ ಇದನ್ನ ಮಾಡ್ತಾ ಇದ್ದೀವಿ. ಅವೆಲ್ಲವನ್ನ ಆಲ್ರೆಡಿ ನಾನು ರಿಪೀಟೆಡ್ ಆಗಿ ಬೇರೆ ಹಿಂದಿನ ಕ್ಲಾಸ್ಗಳಲ್ಲಿ ಡಿಸ್ಕಸ್ ಮಾಡ್ಕೊಂಡಿದ್ದೀನಿ, ಮತ್ತೆ ಅದನ್ನ ರಿಪೀಟ್ ಮಾಡೋದು ಬೇಡ ಅಂಶದಿಂದ ಸ್ವಲ್ಪ ನಿಮ್ಗೆ ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಓಕೆ, ನೆಕ್ಸ್ಟ್ ನೋಡಿ, ಬ್ರಿಟನ್ ಮತ್ತು ಮಾಲ್ಡೀವ್ಸ್ಗೆ ಮೋದಿ. ಏನಾಗಿದೆ ಈ ಬ್ರಿಟನ್ ಮತ್ತು ಈಗ ನಿಮಗೆಲ್ಲ ಗೊತ್ತೆ, ಬ್ರಿಟನ್ಗೆ ಏನಾಗ್ತಾ ಮಾನ್ಯ ಮೋದಿ ಅವರು ದ್ವಿಪಕ್ಷ ಮಾತುಕತೆ ನಡೀತಾ ಇದೆ. ಜೊತೆಗೆ ಈ ಬ್ರಿಟನ್ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗ್ಬಹುದು ಎಂಬ ಅಗ್ರಿಮೆಂಟ್ ಆಗ್ಬಹುದು ಎಂಬ ಅಂಶದಿಂದ ಏನಾಗ್ತಾ ಇದೆ, daily last three four days ಇಂದ ನ್ಯೂಸ್ ಅಲ್ಲಿ ಬರ್ತಾ ಇದೆ. ಈ ಡೆವಲಪ್ಮೆಂಟ್ ಏನಾಗುತ್ತೆ, ಈ ಡೆವಲಪ್ಮೆಂಟ್ ಅನ್ನು ಸ್ವಲ್ಪ ನೀವು ಟ್ರ್ಯಾಕ್ ಮಾಡ್ತಾ ಬರ್ಬೇಕು ಒಂದೇದು. ಅಂಡ್ ಮಾಲ್ಡೀವ್ಸ್ ಜೊತೆ ನಮ್ಮ ಸಂಬಂಧ ಕೂಡ ಇತ್ತೀಚೆಗೆ ಹಳಸಿತ್ತು, ಹೌದಾ? ಅದನ್ನ ನಾವೇನ್ ಮಾಡ್ಕೊಂಡು ಮತ್ತೆ ಅದನ್ನ ಪುನಃಸ್ಥಾಪನೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಈ ಮಾಲ್ಡೀವ್ಸ್ ಬಗ್ಗೆ ಈ ಮಾಲ್ಡೀವ್ಸ್ ಬಗ್ಗೆ ಜಿಯೋಗ್ರಾಫಿಕಲ್ ಆಸ್ಪೆಕ್ಟ್ಸ್ ಅಲ್ಲಿ ನೋಡಿ, ಇದು ಭಾರತ, ಹೌದಾ? ಈ ಭಾರತದ ಭಾರತದಲ್ಲಿ ಇಲ್ಲಿ ಶ್ರೀಲಂಕಾ, ಇಲ್ಲಿ ಮಾಲ್ಡೀವ್ಸಾ, ಈ ಮಾಲ್ಡೀವ್ಸ್ ಬಗ್ಗೆ ಜೊತೆಗೆ ಅಂಡಮಾನ್ ನಿಕೋಬಾರ್ ಬಗ್ಗೆ, ಅಂಡಮಾನ್ ನಿಕೋಬಾರ್ ಬಗ್ಗೆ ಈ ಜಿಯೋಗ್ರಫಿ ಆಸ್ಪೆಕ್ಟ್ ಕಂಟೆಸ್ಟ್ ಅಲ್ಲಿ ಇದನ್ನು ಓದಿ, ಜೊತೆಗೆ ಅದನ್ನ ಫಾರಿನ್ ಪಾಲಿಸಿ ಕಂಟೆಸ್ಟ್ ಅಲ್ಲಿ ಬ್ರಿಟನ್ ಅನ್ನು ಓದಿ. ಅಂಡ್ ಇದು ಮೊನ್ನೆ ಮೋದಿ ಸಾಹೇಬರು ಈಗ ಐದು ದೇಶಗಳಿಗೆ ಭೇಟಿ ಕೊಟ್ಟಿದ್ರು. ಇಪ್ಪತ್ತೇಳು ಇಪ್ಪತ್ತೇಳು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ನಾಗರಿಕ ಸಿವಿಲ್ ಹೈಯೆಸ್ಟ್ ಸಿವಿಲ್ ಅವಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ರಿವಿಷನ್ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೀನಿ. ಅಂಡ್ ನೆಕ್ಸ್ಟ್ ನೋಡಿ, ಇದರ ಜೊತೆಗೆ ನಮ್ಗೇನ್ ಗೊತ್ತಾ, ನಾನ್ ಏನ್ ಹೇಳಿದ್ದೀನಿ, ಬ್ರಿಕ್ಸ್ ಬ್ರಿಕ್ಸ್ ಸಮಿಟ್ಸ್ ಅಲ್ಲಿ ಏನ್ ಭಾಗಿಯಾಗಕ್ಕೆ ಹೋಗಿದ್ರು. ಆ ಬ್ರಿಕ್ಸ್ ಸಮಿಟ್ಸ್ ನ ಬ್ರಿಕ್ಸ್ ಅಂದ್ರೆ ಏನು, ಅದ್ರ ಏನ್ ಕತೆ, ಅವೆಲ್ಲವನ್ನ ಸ್ವಲ್ಪ ಇದನ್ನು ಅರ್ಥ ಅಧ್ಯಯನ ಮಾಡಿ. And at the same time ಏನ್ ನಡೀತೆ, ಎಸ್ ಸಿ ಒ ನ್ಯೂಸ್ ಅಲ್ಲಿ ಇದೆ, ಎಸ್ ಸಿ ಒ ನ್ಯೂಸ್ ಅನ್ನ ಇದು ಮಾಡಿ. ಜೊತೆಗೆ ಬಿಮ್ಸ್ಟೆಕ್ ನ ನಾಲ್ಕನೇ ಬಿಮ್ಸ್ಟೆಕ್ ನ ಏನ್ ಮಾಡ್ತಾ, ಬಿಮ್ಸ್ಟೆಕ್ ನ ನಾವು ಆಯಾಮವನ್ನು ಮಾಡ್ತಾ ಇದೀವಿ. ಈ ಎಲ್ಲಾ ಬಾಡೀಸ್ಗಳು ಏನಿದೆ ನ್ಯೂಸ್ ಅಲ್ಲಿ ಇದೆ. ಅಂಡ್ ನಿನ್ನೆ ನ್ಯಾಟೋ ನ್ಯಾಟೋ ನೋಡಿ, ಈ ನ್ಯಾಟೋ ಏನ್ ಹೇಳಿದೆ ಅಂದ್ರೆ ಭಾರತ ಏನ್ ಮಾಡಿದೆ, ರಷ್ಯಾದಿಂದ ಐಲು ಇದು ರಫ್ತು ಮಾಡ್ಕೊಳ್ತಾ ಇದೆ, ನಾವು ಭಾರತದ ಮೇಲೆ ಸುಂಕ ಜಾಸ್ತಿ ಎಬ್ಬಿಸ್ತೀವಿ ಅಂತ ಹೇಳಿದ್ದಾರೆ. ಆ ನ್ಯಾಟೋ ಬಾಡಿ ನ್ಯೂಸ್ ಅಲ್ಲಿ ಇದೆ. ಸೊ ಈ ರೀತಿ ಯಾವ್ಯಾವ ಆರ್ಗನೈಸೇಷನ್ಸ್ ಗಳ ನ್ಯೂಸ್ ಅಲ್ಲಿ ಇದಾವೆ ಅವೆಲ್ಲದರ ಕುರಿತು ನೀವು ಸ್ವಲ್ಪ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯೋಧರಿಗೆ ಚಹಾ ಮತ್ತು ಪೂರೈಸಿದ ಬಾಲಕನ ಶಿಕ್ಷಣ ವಿರುದ್ಧ ಭರಿಸಲಿದೆ. ಸಿ ನಿಮಗೆಲ್ಲ ಗೊತ್ತಿರೋದೆ, ಪಹಲ್ಗಾಮ್ ದಾಳಿ ಆಯ್ತು, ಅದಕ್ಕೆ ಕೌಂಟರ್ ಆಗಿ ನಾವು ಆಪರೇಷನ್ ಸಿಂಧೂರನ್ನು ಮಾಡಿದೀವಿ. ಅವಾಗ ಈ ಪಂಜಾಬ್ನ ಹುಡುಗ ಏನ್ ಮಾಡ್ತಾನೆ ಅಂದ್ರೆ, ಈಗ ನಮ್ಮ ರೈತ ನಮ್ಮ ಯೋಧರಿಗೆ ಚಹಾ, ನೀರು, ಚಹಾ ಮತ್ತು ಏನು ಗೊತ್ತಾ ದಿನಸಿ ವಸ್ತುಗಳನ್ನ ಪೂರೈಕೆ ಮಾಡುವ ಕೆಲಸವನ್ನು ಮಾಡ್ತಾನೆ. ಅವರ ಹೆಸರು, ಅವನ ಬಾಲಕನ ಹೆಸರು ಶ್ವನ್ ಸಿಂಗ್. ಬಾಲಕ್ ಬಾಲಕ್ ಶ್ವನ್ ಸಿಂಗ್ ಏನಾಗ್ತಾನಂದ್ರೆ, ಅವನ ಬಾಲಕ ಶ್ವನ್ ಸಿಂಗ್ ಶ್ವನ್ ಸಿಂಗ್ ಅಂತ ಹೇಳ್ತೀವಿ. ಶ್ವನ್ ಸಿಂಗ್ಗೆ ನಾವೇನ್ ಮಾಡಿದ್ದೆ ಅಂದ್ರೆ ಈ ನಮ್ಮ ಆರ್ಮಿಯ ಗೋಲ್ಡನ್ ವಿಂಗ್ ಆದಂತಹ ಗೋಲ್ಡನ್ ವಿಂಗ್, ಗೋಲ್ಡನ್ ವಿಂಗ್ಸ್ ಇದೆ ನೋಡಿ. ಆ ಗೋಲ್ಡನ್ ವಿಂಗ್ಸ್ ಒಂದು ಪಾ ಒಂದು ವಿಂಗ್ ಇದೆ ನಮ್ದು ಆರ್ಮಿದು. ಆ ವಿಂಗ್ ಏನ್ ಮಾಡಿದೆ ಅಂದ್ರೆ ಈ ಬಾಲಕನ ಕಂಪ್ಲೀಟ್ ಶೈಕ್ಷಣಿಕ ವೆಚ್ಚವನ್ನು ಭರಿಸಲು ಏನ್ ಮಾಡಿತ್ತು ಅಂದ್ರೆ ಗುಡ್ will gesture ಆಗಿ ಇದು ಮಾಡ್ತಾ ಇದೆ. ಇದನ್ನ ನೀವೇನ್ ಮಾಡ್ಬೋದು ಅಂದ್ರೆ ಎಕ್ಸಾಂಪಲ್ ಕೊಡ್ಬೋದು. ಎಲ್ಲಿನ ಕೇಸ್ ಸ್ಟಡಿಯನ್ನು ಕೊಡುವಾಗ how Indian Army is morally support ಮಾಡುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೊಡು ಕೂಡ ನೀವು ಮುಖ್ಯ ಪರಿಯಲ್ಲಿ ಕೊಡಬಹುದು, ಮುಖ್ಯ ಪರೀಕ್ಷೆಯಲ್ಲಿ ಕೊಡಬೇಕು. ಹೌದು, ಓಕೆನಾ? ಇದು ಬೇಸಿಕ್ಸ್ ಗೊತ್ತಿರಲಿ. ಆಪರೇಷನ್ ಸಿಂಧೂರ್ ನಿಮ್ಗೆ ಗೊತ್ತೇ ಗೊತ್ತಿದೆ. ಅಂಡ್ ಆಪರೇಷನ್ ಸಿಂಧೂರ್ ಇದೆ, ಇದು ಆಪರೇಷನ್ ಸಿಂಧು ಬೇರೆ ಇದೆ, ನೀನು ಹೇಳಿದ್ದೀನಿ. ಆಪರೇಷನ್ ಸಿಂಧು ಬೇರೆ, ಆಪರೇಷನ್ ಸಿಂಧೂರ್ ಬೇರೆ, ಎರಡು ಬೇರೆ ಬೇರೆ ಅದಾವೆ. ಕನ್ಫ್ಯೂಷನ್ ಆಗುವ ಸಾಧ್ಯತೆ ಇರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ರಾಜ್ಯದ ಸ್ಥಾನಮಾನ ನೀಡಬೇಕೆಂದು ಜಮ್ಮು ಅಂಡ್ ಕಾಶ್ಮೀರ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ಸಂದರ್ಶನ. ಸಿ ಏನಾಗಿದೆ ಈಗ ತಮಗೆಲ್ಲ ಗೊತ್ತಿರುವ ಹಾಗೆ ನಾವೇನ್ ಮಾಡ್ಕೊಂಡಿದ್ದೀವಿ ಅಂದ್ರೆ ಯು ಟಿ ಮಾಡಿದೀವಿ ಲಡಾಖ್ ಮತ್ತು ಜಮ್ಮು ಅಂಡ್ ಕಾಶ್ಮೀರ್ಗೆ. ಈಗೇನ್ ಮಾಡ್ತಾ ಇದೀವಿ ಈಗೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಮಗೆ ರಾಜ್ಯದ ಸ್ಥಾನಮಾನ ಕೊಡ್ಬೇಕು, ಆ ಮೂಲಕ ಜನರ ಆಸೆಯನ್ನ ಜನರ ಆಸೆಯನ್ನ ಈಡೇರಿಸಬೇಕು ಎಂಬ ಅಂಶವನ್ನ ಉಮರ್ ಅಬ್ದುಲ್ಲಾ ಹೇಳಿದ್ದಾರೆ. ಈಗ ನಂದು ಪ್ರಶ್ನೆ ಏನಂದ್ರೆ, ಹಾಗಾದ್ರೆ article one to article four ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಅದನ್ನ ಪಾರ್ಟ್ ಒನ್ ಇದೆ ನೋಡಿ. ಈ ಪಾರ್ಟ್ ಒನ್ ನಲ್ಲಿ ಪಾರ್ಟ್ ಒನ್ ನಲ್ಲಿ ಆರ್ಟಿಕಲ್ ಒಂದ್ ಏನ್ ಹೇಳುತ್ತಾ, ಆರ್ಟಿಕಲ್ ಟೂ ಏನ್ ಹೇಳುತ್ತಾ, ಆರ್ಟಿಕಲ್ ತ್ರೀ ಏನ್ ಹೇಳುತ್ತಾ, ಆರ್ಟಿಕಲ್ ಫೋರ್ ಅನ್ನು ಹೇಳುತ್ತಾ, ಇದನ್ನ ಅಧ್ಯಯನ ಮಾಡಿ. ಒಂದು ರಾಜ್ಯದಿಂದ ಒಂದು ಒಂದು ಯು ಟಿ ಇಂದ ಒಂದು ರಾಜ್ಯಕ್ಕೆ ಪರಿವರ್ತನೆ ಮಾಡ್ಬೇಕಾದ್ರೆ ಆ ಪ್ರೊಸೆಸ್, ಆ ಪ್ರಕ್ರಿಯೆ ಏನಿದೆ ನೋಡಿ, ಆ ಪ್ರಕ್ರಿಯೆಯನ್ನ ಮೇಲೆ ನಿಮಗೆ ಕ್ವಶನ್ಸ್ ಕೇಳಬಹುದು. ಅಥವಾ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಆಕ್ಟ್ ಬರೋಕ್ಕಿಂತ ಮುಂಚಿತವಾಗಿ ಈ Fazal commission, Fazal commission, J V P committee, ಹೌದಾ, ಜೆ ವಿ ಪಿ ಕಮಿಟಿ, ಈ ಎಲ್ಲದರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಈ ರಾಜ್ಯಗಳನ್ನ ಒಂದು ಪೊಲಿಟಿಕಲ್ ಆಂಗಲ್ ಅಲ್ಲಿ ಕೇಳಿ, ಒಂದು ನಮ್ಮ ರೀಸೆಂಟ್ ಡೆವಲಪ್ಮೆಂಟ್ ಅನ್ನ ಅಧ್ಯಯನ ಮಾಡಿ, ಇನ್ನೊಂದು ಕಾನ್ಸ್ಟಿಟ್ಯೂಷನ್ ಆಂಗಲ್ ಅಲ್ಲಿ ನೋಡಿ, ಈ ಎಲ್ಲಾ ಟಾಪಿಕ್ಸ್ ಗಳನ್ನ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಜಮ್ಮು ಅಂಡ್ ಕಾಶ್ಮೀರ್ ನ್ಯೂಸ್ ಅಲ್ಲಿ ಇದೆ. ಯಾಕಂದ್ರೆ ರಾಜ್ಯದ ಪ್ರತಿ ಸಾರಿ ಪ್ರತಿ ಸಾರಿಯೂ ಏನಾಗುತ್ತೆ, ಪ್ರತಿ ಸಾರಿ ಅದನ್ನ ಓಮರ್ ಅಬ್ದುಲ್ಲಾ ಅವರೇ ನಮ್ಗೆ ರಾಜ್ಯ ಸ್ಥಾನಮಾನ ಕೊಡಿ, ರಾಜ್ಯ ಸ್ಥಾನಮಾನ ಕೊಡಿ ಎಂಬ ಅಂಶವನ್ನ ಏನಾಗ್ತಾ ಇದೆ ಅಂತಂದ್ರೆ ಅವರು ಬೇಡಿಕೆ ನೀಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಕೂಡ ಶೀಘ್ರದಲ್ಲೇ ನಾವು ಏನ್ ಮಾಡ್ತೀವಿ, ಜಮ್ಮು ಅಂಡ್ ಕಾಶ್ಮೀರ್ಗೆ ರಾಜ್ಯದ ಸ್ಥಾನಮಾನವನ್ನ ಕೊಡ್ತೀವಿ ಎಂಬ ಅಂಶವನ್ನು ಕೂಡ ಭರವಸೆ ಕೊಡ್ತಾ ಬರ್ತಾ ಇದೆ. ಅದನ್ನು ಕೂಡ ನಿಮಗೆ ಗೊತ್ತಿರ್ಲಿ. ಸಿ ನನಗೇನಂದ್ರೆ ಈ ನ್ಯೂಸ್ ಇಂದ ನನಗೆ as a political parliamentary role ಏನು, ಹೌದಾ, ಒಂದು ರಾಜ್ಯ ಒಂದು ಯು ಟಿ ದಿಂದ ರಾಜ್ಯ ಕನ್ವರ್ಟ್ ಮಾಡ್ಬೇಕಾದ್ರೆ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ಸ್ ಏನದಾವೆ ಅದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ there is a more than enough. Okay, next ನೋಡಿ, ಓಂಗೆ ಬುಡಕಟ್ಟೆ ನವತಾರೆಗಳು, ಬುಡಕಟ್ಟೆ ನವತಾರೆಗಳು. ಸಿ ಏನಾಗಿದೆ, ನಮ್ಮ ಅಂಡಮಾನ್ ನಿಕೋಬಾರ್, ಅಂಡಮಾನ್ ನಿಕೋಬಾರ್ದಲ್ಲಿ ನಾವು ಓಂಗೆ ಓಂಗೆ ಬುಡಕಟ್ಟನ್ನು ನೋಡ್ತೀವಿ ಮತ್ತು ಶಾಂಫೆನ್ ಶಾಂಫೆನ್ ಬುಡಕಟ್ಟನ್ನು ನೋಡ್ತೀವಿ, ಒಂದು ಹತ್ತು ಬುಡಕಟ್ಟು ಪ್ರದೇಶವನ್ನು ನೋಡ್ತೀವಿ. ಈ ಓಂಗೆ ಬುಡಕಟ್ಟಿನ ಮೊಟ್ಟ ಮೊದಲ ವಿದ್ಯಾರ್ಥಿಗಳು ಹತ್ತನೇ ತರಗತಿಯನ್ನ ಮೊಟ್ಟ ಮೊದಲ ತರಗತಿ ಹತ್ತನೇ ತರಗತಿಯನ್ನು ಪಾಸ್ ಮಾಡಿದ್ದಾರೆ. ಇದು ನ್ಯೂಸ್, ಇಂಥ ನ್ಯೂಸ್ ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಮಾನಗಳಲ್ಲಿ ಕ್ವಶನ್ಸ್ ಬರ್ತವೆ ಇಂಥ ಟಾಪಿಕ್ಸ್ ಗಳ ಮೇಲೆ. ಓಕೆ, ಮೊದಲ ಬಾರಿಗೆ ಏನಾಗಿದೆ ಈ ಕ್ವಶನ್ಸ್ ಕೇಳಿದ್ದೇನೆ. ಒಂಬತ್ತು ಮಂದಿ ಮಕ್ಕಳು ಏನಾಗಿದೆ ಈ ಓಂಗೆ ಬುಡಕಟ್ಟಿನ ನವತಾರೆಗಳು, ಯಾಕಂದ್ರೆ ಒಂಬತ್ತು ಜನ ವಿದ್ಯಾರ್ಥಿಗಳು ಹತ್ತನೇ ತರಗತಿಯನ್ನ ಉತ್ತೀರ್ಣ ಆಗಿದ್ದಾರೆ. ವೆರಿ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಅಂದ್ರೆ ಇದು ವಿನಾಶದ ಅಂಚಿನಲ್ಲಿರುವ ಭಾರತದ ಪ್ರಾಚೀನ ಬುಡಕಟ್ಟುಗಳಲ್ಲಿ ಒಂದಾದಂತಹ ಓಂಗೆ ಬುಡಕಟ್ಟು. ಅವರ ವಿದ್ಯಾರ್ಥಿಗಳು ಶಿಕ್ಷಣ ಪಡೆದು ಏನಾಗಿದ್ದಾರೆ ಅಂತಂದ್ರೆ ಒಂಬತ್ತನೇ ಹತ್ತನೇ ತರಗತಿಯನ್ನು ಪಾಸ್ ಆಗಿದ್ದಾರೆ. ಅದು ಇಂಪಾರ್ಟೆಂಟ್. ಓಂಗೆ ಬುಡಕಟ್ಟಿನ ಒಟ್ಟು ಜನಸಂಖ್ಯೆ ಟೋಟಲ್ ಇವರ ಜನಸಂಖ್ಯೆ ಎಷ್ಟಿದೆ? ಮೂವತ್ತಾರಂತೆ. ಈ ಮೂವತ್ತಾರು ಜನಸಂಖ್ಯೆ ಇರುವಂತಹ ವಿದ್ಯಾರ್ಥಿಗಳು ಒಂಬತ್ತು ಜನರು ಏನಾಗಿದೆ ಅಂದ್ರೆ S S L C pass ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ಆ ಹೆಸರುಗಳನ್ನು ಕೂಡ ಕೊಟ್ಕೊಂಡಿವಿ. ಓಕೆನಾ? ಅದು ಒಂದು. ಜೊತೆಗೆ ನಿಮ್ಗೆ ನಿಮ್ ಹೋಮ್ವರ್ಕ್ ಏನಂದ್ರೆ, ಹೋಮ್ವರ್ಕ್ ಅಂಡಮಾನ್ ನಿಕೋಬಾರ್ ಅಂಡಮಾನ್ ನಿಕೋಬಾರ್ ಬಗ್ಗೆ ನೀವೇನು ಜಿಯೋಗ್ರಫಿಕಲ್ ಆಸ್ಪೆಕ್ಟ್ಸ್ ಅನ್ನ ಅಧ್ಯಯನ ಮಾಡಿ, ಯಾವ ಯಾವ್ಯಾವ ಟ್ರೈಬ್ಸ್ ಅದಾವಲ್ಲಿ ಆ ಟ್ರೈಬ್ಸ್ ಅನ್ನ ಅಧ್ಯಯನ ಮಾಡಿ, ಜೊತೆಗೆ ಯಾವ್ದು ನಮ್ದು ಸಿ ಏರ್ಪೋರ್ಟ್ ಯಾವ್ದಿದೆ ಆ ಏರ್ಪೋರ್ಟ್ ಅಧ್ಯಯನ ಮಾಡಿ, ಜೊತೆಗೆ ನಮ್ಗೆ ಏನ್ ಗೊತ್ತ ಏನ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಗಳನ್ನ ಮಾಡ್ತಾ ಅದನ್ನ ಮಾಡಿ, ಎಟ್ the same time ಯಾವ ನ್ಯಾಷನಲ್ ಪಾರ್ಕ್ಸ್ ಅದಾವಲ್ಲಿ ಮತ್ತು ಯಾವ ವೈಲ್ಡ್ ಲೈಫ್ ಸೆಂಚುರೀಸ್ ಅದಾವೆ, ವೈಲ್ಡ್ ಲೈಫ್ ಸೆಂಚುರೀಸ್ ಅದನ್ನ ಬಗ್ಗೆ. ಯಾಕಂದ್ರೆ ಈ ಟಾಪಿಕ್ ಮೇಲೆ ನಿಮ್ಗೆ ಏನ್ ಮಾಡಿದಾನೆ ಅಂತಂದ್ರೆ ವೈಲ್ಡ್ ಲೈಫ್ ಸೆಂಚುರೀಸ್ ಮತ್ತು ನ್ಯಾಷನಲ್ ಪಾರ್ಕ್ ಅಂಡ್ ಟ್ರೈಬ್ಸ್ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್. ನೀವು ಪಿ ವೈ ಕ್ಯೂ ತೆಗೆದು ನೋಡಿದಾಗ, ನೀವು ಪಿ ವೈ ಕ್ಯೂ ಅನ್ನ ತೆಗೆದು ನೋಡಿದಾಗ ನಿಮ್ಗೆ ಏನಾಗತ್ತಂದ್ರೆ ಈ ತ್ರೀ ಸಿಕ್ಸ್ಟಿ ಡಿಗ್ರಿ ನೋಡಿದಾಗ ನಿಮ್ಗೆ ಈ ನ್ಯಾಷನಲ್ ಪಾರ್ಕ್ಸ್ ಮತ್ತು ವೈಲ್ಡ್ ಲೈಫ್ ಸೆಂಚುರಿ ಮತ್ತು ಟ್ರೈಬಲ್ಸ್ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಮತ್ತೆ ಏರ್ಪೋರ್ಟ್ ಇದೆ ನೋಡಿ, ಈ ಏರ್ಪೋರ್ಟ್ ಇದೆ, ಏರ್ಪೋರ್ಟ್ ಬಗ್ಗೆ ನಿಮ್ಮ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಮತ್ತೆ ನಮ್ಮ ಯಾರು ಸಾವ್ ವೀರ್ ಸಾವರ್ಕರ್ ಅವರು, ಅವ್ರ ಬಗ್ಗೆ ನಾವು ಕಾಲಾಪಾನಿ ಜೈಲ್ ಅಂತ ಕೇಳ್ತೀವಿ, ಅದ್ರ ನ್ಯೂಸ್ ಅಲ್ಲಿ ಅದನ್ನ ಕ್ವಶನ್ಸ್ ಕೇಳ್ಕೊಂಡಿದ್ದಾನೆ. ಸೊ let's three sixty ಡಿಗ್ರಿಯಲ್ಲಿ ಏನ್ ಮಾಡಿ ಅಂದ್ರೆ ಅಂಡಮಾನ್ ನಿಕೋಬಾರನ್ನ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಇದು ಒಂದು. ಅಂಡ್ ಅಟ್ ಸೇಮ್ ಟೈಮ್ ಈ ಜಿಯೋಗ್ರಫಿ ಅಂಡಮಾನ್ ನಿಕೋಬಾರ್ ಮತ್ತು ಸುಮಾತ್ರ ಈ ದ್ವೀಪಗಳ ಜೊತೆಗೆ ಯಾವುದು ಕನೆಕ್ಟ್ ಮಾಡುತ್ತೆ, ಲಿಟಲ್ ಅಂಡಮಾನ್ ಎಲ್ಲಿದೆ, ಮಿಡಲ್ ಅಂಡಮಾನ್ ಎಲ್ಲಿದೆ, ನೆಕ್ಸ್ಟ್ ಬಾರ್ ಅಂಡಮಾನ್ ಇರಲಿ, ಇವೆಲ್ಲದರ ಬಗ್ಗೆ ಜಿಯೋಗ್ರಫಿಕ್ ಆಸ್ಪೆಕ್ಟ್ಸ್ ಅಲ್ಲಿ ನಿಮ್ಮ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. One of the core theme of examiner ಇದು ಈ ಟಾಪಿಕ್, ಇದನ್ನ ಸ್ವಲ್ಪ ಪ್ರಿಪೇರ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿ ವೇತನ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಏನಾಗಿದೆ ಈಗ ನಾವು ಇದು ನೋಡಿ, ಈ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಈ ಮಕ್ಕಳಿಗೆ ಈ ಕೇಂದ್ರ ಮತ್ತು ನಮ್ದು ಮೈನಾರಿಟಿ ಮಕ್ಕಳಿಗೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ವಿದ್ಯಾರ್ಥಿ ವೇತನವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಅದಕ್ಕೆ ಈ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಫ್ರೀ ಕೋಚಿಂಗ್ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದೆ. ಫ್ರೀ ಫ್ರೀ ಕೋಚಿಂಗ್ ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ನಿಮ್ಗೆ ಏನ್ ಕ್ವಶನ್ಸ್ ಕೇಳ್ಬೋದು, ಈ ಕೆಳಗಿನ ಯಾವ ಸಚಿವಾಲಯವು ಮೈನಾರಿಟಿ ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಕೋಚಿಂಗ್ ಅನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಇದರಲ್ಲಿ ಯಾರೋ ಒಂದು ಈ ಡಿ ಎನ್ ಟಿ ಅಂತಂದ್ರೆ D N T D N T ಜೊತೆಗೆ ನಮ್ದು ಯಾವುದು ಮತ್ತೆ ಎಸ್ ಟಿ ಅಲೆಮಾರಿ ಬುಡಕಟ್ಟು ಏನ್ ಗೊತ್ತಾ, ಅಲೆಮಾರಿ ಬುಡಕಟ್ಟು ಅಲೆಮಾರಿ ಬುಡಕಟ್ಟು, ನೆಕ್ಸ್ಟ್ ನಮ್ದು ಅರೆ ಮೂಲಕಟ್ಟು ಎಸ್ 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 ಟಿ, ಈ ಬುಡಕಟ್ಟು ಜನರಿಗೆ ಕೂಡ ನಾವೇನ್ ಮಾಡ್ತಾ ಇದೀವಿ, ಈ ಸಚಿವಾಲಯದ ಮೂಲಕ ನಾವು ಫ್ರೀ ಕೋಚಿಂಗ್ ಅನ್ನ ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಈ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿರ್ಲಿ. ಅಂದ್ರೆ ಯಾವ ಎಕ್ಸಾಮ್, ನೀಟ್ ಎಕ್ಸಾಮ್ ಬರೀರಿ, ಜೆ ಇ ಮೇನ್ಸ್ ಬರೀರಿ, ಕ್ಲಾಟ್ ಎಕ್ಸಾಮ್ ಬರೀರಿ, ಎನ್ ಡಿ ಎಕ್ಸಾಮ್ ಬರೀರಿ, ಟೋಪಲ್ ಎಕ್ಸಾಮ್ ಬರೀರಿ, ಯಾವ್ದು ಮತ್ತೆ ಅಷ್ಟ ಶಾರ್ಟ್ ಎಕ್ಸಾಮ್ ಬರೀರಿ, ಅಥವಾ ಸಿ ಎ ಸಿ ಟಿ ಬರೀರಿ, ಬ್ಯಾಂಕಿಂಗ್ ಬರೀರಿ, ಆರ್ ಆರ್ ಎಕ್ಸಾಮ್ ಬರೀರಿ, ಈ ಯಾವುದೇ ಎಕ್ಸಾಮ್ ಬರೀದ್ರು ಕೂಡ ಈ ಬುಡಕಟ್ಟು ಜನಾಂಗ ವಿದ್ಯಾರ್ಥಿಗಳಿಗೆ ನಾವೇನ್ ಮಾಡ್ತಾ ಇದ್ದೀವಿ, ಫ್ರೀ ಕೋಚಿಂಗ್ ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದು ನಿಮಗೆ ಬೇಸಿಕ್ ಆಸ್ಪೆಕ್ಟ್ಸ್ ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಎಲೆಕ್ಟ್ರಾನಿಕ್ ರಫ್ತು ಶೇಕಡ ನಲವತ್ತೇಳರಷ್ಟು ಏರಿಕೆ. ಸಿ, ನಮ್ದೆಲ್ಲ ಗೊತ್ತಿದೆ, ನಮ್ ಸರ್ವಿಸ್ ಸೆಕ್ಟರ್ ಬೇಸ್ಡ್ ಎಕನಾಮಿ ಇದೆ ನಮ್ದು, ಹೌದಾ? ಇದರ ಭಾರತ ಪ್ರಸ್ತುತ ತ್ರೈಮಾಸಿಕದಲ್ಲಿ ಏನಾಗಿದೆ, ಫಾರ್ಟಿ ಸೆವೆನ್ ಸೆವೆನ್ ಪರ್ಸೆಂಟೇಜ್ ಏನಾಗಿದೆ, ಫಾರ್ಟಿ ಸೆವೆನ್ ಪರ್ಸೆಂಟ್ ಏರಿಕೆ ಆಗಿದೆ. ಇದು ವೆರಿ ಇಂಪಾರ್ಟೆಂಟ್. ನಿಮಗೆ ಈ ಡೇಟಾ ಕೇಳಬಹುದು ನಿಮಗೆ, ಇದನ್ನ ಸ್ವಲ್ಪ ನೆನಪಿಡುವ ಪ್ರಯತ್ನವನ್ನು ಮಾಡಿ. ಅಂಡ್ ಸಿ, ಇದು ಏನಾಗತ್ತಂದ್ರೆ ನೀವು ಎವ್ರಿ ತ್ರೈಮಾಸಿಕದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ, ಅಲ್ಲಿ ನೀವು ಟ್ರ್ಯಾಕ್ ಮಾಡ್ತಾ ಇರ್ಬೇಕು ಅದನ್ನ. ಯಾಕಂದ್ರೆ ಇದು ನಾವು ಇದೇನೋ ಡೇಟಾ ಹೇಳಿರ್ತೀನಿ, ನಾಳೆ ಮತ್ತೇನೋ ಚೇಂಜ್ ಆಗಿರ್ತದೆ ನೆಕ್ಸ್ಟ್ ತ್ರೈಮಾಸಿಕದಲ್ಲಿ. ಅವಾಗ ನಿಮಗೆ ಏನಾಗ್ಬೋದು ಅಂದ್ರೆ ನಿಮಗೆ ಇದನ್ನ ನಾನು ಓದ್ಕೊಂಡಿದ್ದೆ, ಡೇಟಾ ತಪ್ಪಾಯ್ತು ಅಂತ ಹೇಳುವ ಸಾಧ್ಯತೆ ಇರ್ತದೆ. ನೀವೇನ್ ಮಾಡ್ಬೇಕು ಅದನ್ನ ಸ್ವಲ್ಪ ನೋಡ್ಕೋಬೇಕು. ಓಕೆ, ಅಂಡ್ ಒಟ್ಟು ರಫ್ತಿನಲ್ಲಿ ಅಮೆರಿಕ ಶೇಕಡ ಪಾಲು ಹೊಂದಿದೆ. ಟೋಟಲ್ ನಾವು ಇದೇನ್ ಮಾಡಿದ್ವಿ, ಈ ಅಮೆರಿಕ ಟೋಟಲ್ ಟೋಟಲ್ ಎಷ್ಟು ಎಷ್ಟು ಅರೌಂಡ್ ಎಷ್ಟಿದೆ ಗೊತ್ತಾ ನಮ್ದು, ಸಿಕ್ಸ್ಟಿ ಪರ್ಸೆಂಟೇಜ್ ಅಮೆರಿಕಾಗೆ ರಫ್ತು ಮಾಡ್ತೀವಿ, ಅಮೆರಿಕ ಸಿಕ್ಸ್ಟಿ ಪರ್ಸೆಂಟ್. ನೆಕ್ಸ್ಟ್ ಯಾವ್ದಂತಂದ್ರೆ ನಮ್ ಯು ಎ ಇ ನೋಡಿ, ಯು ಎ ಇ ಯು ಎ ಗೆ ಏಟ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ ಇದೆ, ಏಟ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ ಇದೆ. ಚೀನಾಗೆ ತ್ರೀ ಪಾಯಿಂಟ್ ಏಟ್, ಚೀನಾಗೆ ಚೀನಾಗೆ ತ್ರೀ ಪಾಯಿಂಟ್ ಏಟ್ ಪರ್ಸೆಂಟೇಜ್ ಇದೆ. ಓಕೆ, ಇದು ಬೇಸಿಕ್ಸ್ ಅನ್ನ ನೀವೇನ್ ಮಾಡಿದ್ರೆ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಯಾಕಂದ್ರೆ ಇವೆಲ್ಲವನ್ನ ನನ್ನ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇದೆ, ಹೌದಾ? ಡಿಟೇಲ್ ನಿಮ್ ಜಸ್ಟ್ ನಾನು ಏನ್ ಹೇಳ್ತೀನಿ ಅಂದ್ರೆ ಈ ಟಾಪಿಕ್ ನ್ಯೂಸ್ ಅಲ್ಲಿ ಇದೆ, ಈ ಟಾಪಿಕ್ ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ಪ್ರಿಪರೇಷನ್ ಮಾಡಬೇಕು. ಯಾಕಂದ್ರೆ ಇದ್ರ ಮೇಲೆ ಕ್ವಶನ್ಸ್ ಕೇಳಬಹುದು ನಿಮಗೆ ಅಂತ ನಾನು ಹೇಳ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಇದನ್ನ ನಾನು ಎಕ್ಸ್ಪ್ಲೇನ್ ಮಾಡುವ, it is not big deal, but video lengthy ಆಗ್ತಾ ಹೋಗುತ್ತೆ ಅಷ್ಟೇ. ಓಕೆ, ನೂರಕ್ಕೂ ಹೆಚ್ಚು ಸಂಸದರಿಂದ ಸಹಿ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ನಾವು ಲಾಸ್ಟ್ ಕ್ಲಾಸ್ ಕೂಡ ಡಿಸ್ಕಸ್ ಮಾಡ್ಕೊಂಡಿವಿ. ಇದು ನಮಗೇನಿದೆ, ಇದು ನಮ್ಗೆ ಯಶವಂತ್ ವರ್ಮಾ ಇದಾರೆ ನೋಡಿ, ಯಶವಂತ್ ಯಶವಂತ್ ವರ್ಮಾ ಅವರು, ಯಶವಂತ್ ವರ್ಮಾ ಅವರು ಇವ್ರನ್ನ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಮಹಾಭಿಯೋಗ ಪ್ರೊಸೆಸ್ ಇದನ್ನು ರಿಮೂವ್ ಮಾಡುವ ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ಈ ರಿಮೂವ್ ಮಾಡ್ಬೇಕಂದ್ರೆ ಒಂದು ಕಮಿಟಿ ಮಾಡ್ತೀವಿ. ಆ ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ ಆ ನಿರ್ಣಯವನ್ನ ಮಂಡಿಸಬೇಕಾದ್ರೆ ಲೋಕಸಭೆಯಲ್ಲಿ ಮಂಡಿಸಬೇಕಾದ್ರೆ ನೂರು ಜನರು ಬೇಕು, ರಾಜ್ಯಸಭೆಯಲ್ಲಿ ಮಂಡಿಸಬೇಕಾದ್ರೆ ಹತ್ ಹತ್ ಐವತ್ತು ಜನರು ಬೇಕು. ಆದ್ರೆ ಈಗೇನಾಗಿದೆ ಅಂದ್ರೆ ಲೋಕ ಹತ್ತು ನೂರಕ್ಕಿಂತ ಹೆಚ್ಚು ಲೋಕಸಭಾ ಸದಸ್ಯರು ಏನಾಗಿದೆ ಅಂದ್ರೆ ಸಹಿ ಹಾಕಿದ್ದಾರೆ. ಇದನ್ನ ಆದ ನಂತರ ನಾವ್ ಏನ್ ಮಾಡ್ತೀವಿ, ಬಿಲ್ ಮಂಡನೆ ಮಾಡ್ತೀವಿ. ಬಿಲ್ ಪಾಸ್ ಆಯ್ತಂದ್ರೆ ಅದನ್ನ ನಾವು ರಾಷ್ಟ್ರಪತಿಯವ್ರಿಗೆ ಕಳಿಸ್ತೀವಿ. ರಾಷ್ಟ್ರಪತಿಯನ್ನ ಕಳಿಸಿದ ನಂತರ ನಾವೇನಾಗತ್ತೆ, ಅದು ನೋಡ್ ಗೆಜೆಟ್ notification ಆಗತ್ತೆ. ಆ ಮೂಲಕ ಅವ್ರು ರಿಮೂವ್ ಮಾಡಕ್ಕೆ ಸಾಧ್ಯತೆ ಇದೆ. ಈ ಪ್ರಕ್ರಿಯೆಯನ್ನ ನಾವು ಮಹಾಭಿಯೋಗ ಪ್ರಕ್ರಿಯೆ ಅಂತ ಕೂಡ ಮಹಾಭಿಯೋಗ ಮಹಾಭಿಯೋಗ ಪ್ರಕ್ರಿಯೆ ಅಂತ ಕರಿತೀವಿ. ಈ ಪ್ರಕ್ರಿಯೆ ಬಗ್ಗೆ ಇದು ಇನ್ ಕೇಸ್ ಇವ್ರೇನಾದ್ರೂ ಆ ಇನ್ ರಿಮೂವ್ ಆದ್ರೆ ಇದು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ವ್ಯಕ್ತಿಯಾಗಿ ಇವರು ಆಗ್ಲಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಏನ್ ಮಾಡಿ ಅಂದ್ರೆ ಇದನ್ನ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಯಾಕಂದ್ರೆ ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಮಾನಗಳಲ್ಲಿ ಪೊಲಿಟಿ ಸೆಕ್ಷನ್ ಅಲ್ಲಿ ಇದ್ರ ಮೇಲೆ ಕ್ವಶನ್ಸ್ ಬರ್ತದೆ, ಅದರಲ್ಲಿ ಡೌಟ್ ಇಲ್ಲ. ನೆಕ್ಸ್ಟ್ ನೋಡಿ, ಇಂಗ್ಲೆಂಡ್ ನಲ್ಲೇ W T C world cup final ನೋಡಿ. ಡಬ್ಲ್ಯೂ ವರ್ಲ್ಡ್ ಕಪ್ ಫೈನಲ್ ಏನು ಗೊತ್ತಾ, ಡಬ್ಲ್ಯೂ ವರ್ಲ್ಡ್ ಕಪ್ ಫೈನಲ್ ನಾವು ಅಲ್ಲೇ ಮಾಡ್ತೀವಿ ಅಂತ ಹೇಳಿದರು. ಮುಂದಿನ ಮೂರು ವಿಶ್ವ test championship, world test championship ಇದನ್ನು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಇದನ್ನು ಮುಂದಿನ ಮೂರು ವರ್ಷ ಕೂಡ ಏನ್ ಮಾಡುತ್ತೆ ಇಂಗ್ಲೆಂಡ್ ನಲ್ಲೇ ನಾವು ನಡೆಸ್ತೀವಿ ಎಂಬ ಅಂಶವನ್ನ I C C meeting ಅಲ್ಲಿ ನಿರ್ಣಯ ತೆಗೆದುಕೊಂಡಿದೆ. For example twenty seven twenty twenty seven twenty twenty seven twenty twenty nine twenty twenty nine and twenty thirty one twenty thirty one ಈ ಮೂರು I C C World Cup World Test World Cup Championship ಅನ್ನ ನಾವು ಇಂಗ್ಲೆಂಡ್ ನಡೆಸುವ ಅಂಶ ಬಿ ಸಿ ಸಿ I ಮಾಡ್ಕೊಂಡಿದೆ, ಅಂದ್ರೆ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇದನ್ನು ಕೂಡ ನಿಮಗೆ ಗೊತ್ತಿರ್ಲಿ. ಎಟ್ the same time ನೋಡಿ, ಈ ಬಿ ಸಿ ಸಿ I ಬಗ್ಗೆ ನೀವು ಬಿ ಸಿ ಸಿ I ಬಗ್ಗೆ ತ್ರೀ ಸಿಕ್ಸ್ಟಿ ಅಧ್ಯಯನ ಮಾಡಿ, I C C ಬಗ್ಗೆ ತ್ರೀ ಸಿಕ್ಸ್ಟಿ ಬಗ್ಗೆ ಡಿಗ್ರಿ ಅಧ್ಯಯನ ಮಾಡಿ, ಹೌದಾ? ಯಾಕಂದ್ರೆ ಈಗ I C C ಅಧ್ಯಕ್ಷರಾದಂತ ಮತ್ತು ಬಿ ಸಿ ಸಿ ಅಧ್ಯಕ್ಷರಾದಂತ ಯಾರು ಇತ್ತೀಚೆಗೆ ಹೊಸದಾಗಿ ಆಯ್ಕೆ ಆಗಿದೆ, ಸೆಕ್ರೆಟರಿಗಳು ಹೊಸದಾಗಿ ಆಯ್ಕೆ ಆಯ್ಕೆ ಆಗ್ತಾ ಇದ್ದಾರೆ. ಬಿ ಸಿ ಸಿ ಅದು ಏನೋ ಡೆವಲಪ್ಮೆಂಟ್ ನಡೀತಾ ಇದೆ. ಇದ್ರ ಬಗ್ಗೆ I P L ಬಗ್ಗೆ I P L ಬಗ್ಗೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಸೊ ಕ್ರಿಕೆಟ್ ಬಗ್ಗೆ B C C I, I C C I, I P L ಜೊತೆಗೆ ಇತ್ತೀಚಿನ ನಡೆದಂತ ವರ್ಲ್ಡ್ ಕಪ್ಸ್ಗಳು ಮತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗಳು, I P ಎಲ್ಗಳು ಎಲ್ಲದರ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಿ. ಓಕೆ, ಯಾಕಂದ್ರೆ ಇದ್ರ ಮೇಲೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಅಂಡ್ ಜೊತೆಗೆ ಇದರ ಇನ್ನೊಂದು ಕಾರಣದಲ್ಲಿ ಈಗ ಏನ್ ಸ್ಟಾಂಪೇಡ್ ಆಯ್ತು ಆರ್ ಸಿ ಬಿ ಸೆಲೆಬ್ರೇಷನ್ ಅಲ್ಲಿ, ಏನ್ ಹನ್ನೊಂದು ಜನ ತೀರ್ಕೊಂಡು, ಅದರಿಂದ ಕೂಡ ಏನಾಗ್ತಾ ಇದೆ ಅಂದ್ರೆ ನ್ಯೂಸ್ ಅಲ್ಲಿ ಇದೆ. ಇವೆಲ್ಲವನ್ನ ಸ್ವಲ್ಪ ನೀವು ನೋಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಸಿ ನಾಗಣ್ಣ ಅವರಿಗೆ ಕಸಾಪ ದತ್ತಿ ಪ್ರಶಸ್ತಿ. ಇನ್ನು ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ ನೋಡುವಂತಹ ಈ ಪ್ರಶಸ್ತಿಯನ್ನ ಸಿ ನಾಗಣ್ಣ ಅವರಿಗೆ ನಾವು ಕೊಟ್ಕೊಂಡಿದ್ವಿ. ಈಗ ವಸಂತ ಮಳಲಿ ಅವರ ನೀಡುವ ಡಾಕ್ಟರ್ ಮಳಲಿ ವಸಂತ್ ಕುಮಾರ್ ಪ್ರಶಸ್ತಿ, ಹೌದಾ? ಮಳಲಿ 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 ವಸಂತ್ ವಸಂತ್ ಕುಮಾರ್ ಕುಮಾರ್ ಪ್ರಶಸ್ತಿಯನ್ನ ಕಸಾಪ ನೀಡುತ್ತೆ. ಅದಕ್ಕೆ ಯಾರು ಸಿ ನಾಗಣ್ಣ ಅವರು ಆಯ್ಕೆ ಆಗಿದ್ದು. ಇಷ್ಟೇ ಗೊತ್ತಿರ್ಬೇಕು ನಿಮಗೆ, ಇದಕ್ಕಿಂತ ಜಾಸ್ತಿ ಏನು ಕೇಳುವುದಿಲ್ಲ, ಕೇಳಕ್ಕೂ ಬರೆಯೋದಿಲ್ಲ, ಹೌದಾ? ಇದು ಬೇಗ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಕೊಂಡಿದ್ದೀನಿ. ಏನ್ ಕೊಟ್ಕೊಂಡಿದ್ದಾರೆ, ಯಾವ ಕೃತಿಗಳನ್ನು ಬರೆದಿದ್ದಾರೆ, ಯಾಕೆ ಇದನ್ನು ಕೊಡ್ತೀವಿ, ಅದರ ಬಗ್ಗೆ ಡಿಟೇಲ್ ಆಗಿ ನಾನು ಹೇಳಿದ್ದೀನಿ. ಅದರ ಸ್ವಲ್ಪ ನೆನಪಿಡುವ ಪ್ರಯತ್ನ. ಓಕೆ, ಇಷ್ಟು ಬೇಸಿಕ್ ಗೊತ್ತಿರ್ಲಿ. ಅಂಡ್ ನಾನು ಯಾಕೆ ಇದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂದ್ರೆ, ಈಗ ರೀಸೆಂಟ್ ಆಗಿ ಯಾವ್ದಿಲ್ಲ, down the line five six month ಮೇಲೆ ಇದು ಈ ನ್ಯೂಸ್ ಏನಾಗತ್ತಂದ್ರೆ ನಮ್ಗೆ ಅಷ್ಟು ಇಂಪಾರ್ಟೆಂಟ್ ಆಗ್ತಾ ಹೋಗಂಗಿಲ್ಲ. ಸೊ ಜಸ್ಟ್ ಇವತ್ತಿನ ದಿನಕ್ಕೆ ಅದು ಯೂಸ್ ಇಂಪಾರ್ಟೆಂಟ್ ಅನ್ನಿಸ್ತೆ, ಬಟ್ ಮುಂದಿನ ಡೌನ್ the line six ಮಂತ್ಗೆ ಇದು ಇಂಪಾರ್ಟೆಂಟ್ ಆಗದೇ ಇರ್ಬೋದು, ಬಟ್ ನಿಮ್ಗೆ ಗೊತ್ತಿರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಸುಗಮ ಸಂಗೀತ ಪರಿಷತ್ನ ಮಧುಕೃಷ್ಣ ಏನಾಗುತ್ತೆ ಪುನರಾಯ್ಕೆ. ಸಿ, ನಮ್ಮ ಸುಗಮ ಸಂಗೀತ ಪ್ರಶಸ್ ಪರಿಷತ್ ಅಂತ ನಾವು ಏನ್ ಮಾಡ್ಕೊಂಡಿವಿ, ಸುಗಮ ಸಂಗೀತವನ್ನ ನಾವು ಪ್ರಮೋಟ್ ಮಾಡಬೇಕು. ಆ ಸುಗಮ ಸಂಗೀತವನ್ನ ನಾವು ಮುಂದಿನ ತಲೆಮಾರಿಗೆ ಕೊಂಡ್ಬೇಕು ದೃಷ್ಟಿಕೋನದಿಂದ ನಾವು ರಚನೆ ಮಾಡ್ಕೊಂಡಿವಿ. ಅದರ ಅಧ್ಯಕ್ಷರು ಆಲ್ರೆಡಿ ಯಾರಿದ್ರು, ಈ ಮಧುಕೃಷ್ಣ ಅವರೇ ಏನಾಗಿದ್ರು, ಅದರ ಅಧ್ಯಕ್ಷರಾಗಿದ್ರು. ಅವರು ಮತ್ತು ಮರೆ ಆಯ್ಕೆ ಮರು ಆಯ್ಕೆ ಆಗಿದ್ದಾರೆ. ಓಕೆನಾ, ಇದು ನಿಮಗೆ ಗೊತ್ತಿರ್ಲಿ. ಇಷ್ಟು ಬೇಸಿಕ್ ಆಸ್ಪೆಕ್ಟ್ಸ್ಗಳು ನಿಮ್ಗೆ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಈ ಆಯ್ಕೆಗಳು, ಅಪಾಯಿಂಟ್ಮೆಂಟ್ಗಳು, ಪ್ರಶಸ್ತಿಗಳು ಈ ಸಿಕ್ಸ್ ಮಂತ್ ಡೌನ್ ಏನಾಗತ್ತೆ ಗೊತ್ತಾ, ಏನಾಗತ್ತೆ ಈ ಅನ್ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಜಸ್ಟ್ ಇವತ್ತಿನ ದಿನಕ್ಕೆ ನಿಮಗೆ ಗೊತ್ತಿರ್ಲಿ. ಇಷ್ಟು ಬೇಸಿಕ್ ಆಸ್ಪೆಕ್ಟ್ಸ್ ಗಳನ್ನ ಇವತ್ತು ಟಾಪಿಕ್ಸ್ ಗಳ ಇವತ್ತಿನ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ಕೊಂಡಿವಿ. ನೀವೇನ್ ನೋಡಿ, <clears throat> ಮಾನ್ಯ ಮೋದಿ ಸಾಹೇಬರು ಬ್ರಿಟನ್ ಮತ್ತು ಮಾಲ್ಡೀವ್ಸ್ಗೆ ಭೇಟಿ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಟ್ರ್ಯಾಕ್ ಮಾಡಿ. ಜೊತೆಗೆ ಈ ಸಂಸತ್ ಅಧಿವೇಶನದಲ್ಲಿ ಏನಾಗ್ತಾ ಇದೆ, ಮಹಾಭಿಯೋಗ ಪ್ರೊಸೆಸ್ ಏನ ಗೊತ್ತಾ ನ್ಯೂಸ್ಗೆ ಬರ್ತಾ ಇದೆ, ಅದನ್ನ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಜೊತೆಗೆ <clears throat> ನಮ್ದು ಯಾವುದು ನಮ್ಮ ಸೈನ್ಸ್ ಅಂಡ್ ಟೆಕ್ನಾಲಜಿ ಶುಭಾಂಶು ಶುಕ್ಲಾ ಅವ್ರ ಬಗ್ಗೆ ಸೊ ಏನಾಗಿದೆ, ಬಹಳಷ್ಟು ನ್ಯೂಸ್ ಅಲ್ಲಿ ಬರ್ತಾ ಇದ್ದಾರೆ, ಅದರ ಬಗ್ಗೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. At the same time Operation Sindoor ಬಗ್ಗೆ ನ್ಯೂಸ್ ಅಲ್ಲಿ ಇದೆ. ಇದು ಗಾಜಾ ಪಟ್ಟಿ ಕೂಡ ನಮಗೇನು ಮತ್ತೆ ಮುನ್ನೆಲೆಗೆ ನ್ಯೂಸ್ ಅಲ್ಲಿ ಇದೆ. ಈ ಎಲ್ಲವನ್ನ ನೀವು ನೀಟಾಗಿ ಅಧ್ಯಯನ ಮಾಡ್ತೀರ ಅಂತ ಭಾವಿಸ್ಕೊಳ್ತಾ ಅಂಡ್ ಇದನ್ನ ರಿವಿಷನ್ ಮಾಡಿ ಒಂದು ಪೇಜ್ ಅಲ್ಲಿ ಪೇಜ್ ಅಲ್ಲಿ ನೋಟ್ಸ್ ಮಾಡ್ಕೊಂಡು ಪಿ ವೈ ಗಳನ್ನ ಡಿಸ್ಕಸ್ ಮಾಡ್ತೀರ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.